Hi friends, welcome to our channel Shilpakriti. Friends, ಇವತ್ತಿನ ವಿಡಿಯೋ ನೋಡೋದಾದರೆ ಒಂದು ತ್ರೀ ಟು ಫೋರ್ ಇಯರ್ಸು ಬೇಬಿಗೆ ನಾವು ಮನೆಯಲ್ಲಿರುವಂಥ ಕ್ಲಾತ್ಸನ್ನು ಯೂಸ್ ಮಾಡಿ ಯಾವ ರೀತಿ ಒಂದು ಚಿಕ್ಕದಾಗಿ ಸಿಂಪಲ್ ಬೇಸಿಕ್ಕಾಗಿ ಒಂದು ಫ್ರಾಕನ್ನು ಮಾಡ್ಕೋಬೋದು ಅಂತ ನೋಡೋಣ. ಏನು ನಮಗೆ ಶೇಪ್ಸ್ ಎಲ್ಲ ಕರೆಕ್ಟಾಗಿ ಬರ್ತಿಲ್ಲ ಅನ್ನೋರು ಕೂಡ ಈಸಿ ಸ್ಟೆಪ್ಸಲ್ಲಿ ಈ ಒಂದು ಫ್ರಾಕನ್ನು ರೆಡಿ ಮಾಡ್ಬೋದು. ವಿಡಿಯೋನ ಶುರು ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ನಾನು ಇಲ್ಲಿ ಒಂದು ಮೀಟ್ರ್ ಕ್ಲಾತನ್ನು ತೊಗೊಂಡಿದ್ದೀನಿ. ನೋಡಿ, ಫಸ್ಟಿಗೆ ಫುಲ್ ಫುಲ್ ಕ್ಲಾತನ್ನು ಓಪನ್ ಮಾಡಿಬಿಟ್ಟು ಜಸ್ಟ್ ಒಂದು ಲೇಯರ್ ಒಂದು ಸತಿ ನೋಡಿ ಈ ಥರ ಕೋನ್ ಶೇಪಿಗೆ ಹಾಕ್ಕೊಬೇಕು. ಫ್ರೆಂಡ್ಸ್, ಇಲ್ಲಿ ನಾನು ಬಟ್ಟೆನ ಐರನ್ ಮಾಡಿ ತೊಗೊಂಡಿದ್ದೀನಿ. ತುಂಬ ಏನಾದ್ರು ಸುಕ್ಕಿತ್ತು ಅಂತಂದರೆ ಐರನ್ ಮಾಡ್ಕೊಳ್ಳಿ, ಮತ್ತು ರಿಂಕಲ್ಸ್ ಇಲ್ದಿರ ನೋಡ್ಕೊಳ್ಳಿ. ಜಸ್ಟ್ ಓಪನ್ ಇರೋ ಕಡೆ ಆಪೋಸಿಟ್ ಇರಬೇಕು, ಕ್ಲೋಸ್ ಇರೋದು ನಮ್ಮ ಕಡೆ ಇರಬೇಕು. ಎರಡು ಸತಿ ಫಸ್ಟ್ ಒಂದು ಸಿಂಗಲ್ ಕೋನ್ ಮಾಡಿದ್ವಲ್ಲ, ಮತ್ತು ಸೇಮ್ ಡಬಲ್ ಲೇಯರ್ ಫೋಲ್ಡ್. ಇವಾಗ ಇಲ್ಲಿ ನಮಗೆ ಅಪೋಸಿಟ್ ಸೈಡಲ್ಲಿ ನಮಗೆ ನಾಲ್ಕು ಪೀಸ್ ಇರಬೇಕು. ನೋಡಿ, ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಫೋಲ್ಡಿಂಗನ್ನು ಮಾಡಿಕೊಂಡು ಇಲ್ಲಿ ನಾನು ಫ್ರೆಂಡ್ಸ್ ಎಕ್ಸ್ಟ್ರಾ ಇರೋದನ್ನು ತೆಗಿತಾ ಇದ್ದೀನಿ. ಜಸ್ಟ್ ಐದು ಇಂಚಿಗೆ ಒಂದು ಮಾರ್ಕನ್ನು ಮಾಡಿಕೊಂಡು ಎಕ್ಸ್ಟ್ರಾ ಇರೋ ಕ್ಲಾತನ್ನು ತೆಗಿತಾ ಇದ್ದೀನಿ. ಮತ್ತು ಲೆಂತನ್ನು ಚೆಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನನಗೆ ಲೆಂತು ಇಪ್ಪತ್ತೈದು ಬೇಕಾಗಿತ್ತು. ಸೊ ಇಪ್ಪತ್ತೈದಕ್ಕೆ ನಾನು ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಹಿಂದೆಗಡೆ ಒಂದು ಸ್ವಲ್ಪ ಪೀಸ್ ಕಡಿಮೆ ಇದೆ, ಅದಕ್ಕೆ ನಾನು ಪ್ಯಾಚನ್ನು ಮಾಡ್ಕೊಳ್ತೀನಿ. ನೀವು ಲೆಂತ್ ಬೇಕಾದರೆ ಹೆಚ್ಚು ಕಡಿಮೆ ಮಾಡ್ಕೋಬೋದು ಫ್ರೆಂಡ್ಸ್. ಇನ್ನು ಚಿಕ್ಕದು ಬೇಕಾದ್ರೆ ಚಿಕ್ಕದು ಮಾಡ್ಕೋಬೋದು, ದೊಡ್ಡದು ಬೇಕಾದರೆ ದೊಡ್ಡದು ಮಾಡ್ಕೊಬೋದು. ಇಲ್ಲಿ ನನಗೆ ಬ್ಯಾಕ್ ಸೈಡ್ಗೆ ಸ್ವಲ್ಪ ಪ್ಯಾಚ್ ಬಂದಿದೆ ನೋಡಿ. ಈ ರೀತಿ ನಿಮಗೂ ಕೂಡ ಹೆಚ್ಚು ಕಡಿಮೆ ಬಂದರೆ ಪ್ಯಾಚನ್ನು ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ನಾನು ಬಿಗಿನರ್ಸ್ಗೆ ಹೇಳೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಡೀಟೇಲಾಗಿ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ನಮಗೆ ಈಗ ನೆಕ್ ಬಿಡ್ತು ಮತ್ತು ಶೋಲ್ಡರು ಮತ್ತು ಹಾರ್ಮೋಲ್ ಡೌನಿಂಗು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೆಕ್ ಬಿಡ್ತು ಬಂದ್ಬಿಟ್ಟು ನಾನು ಒಂದು ಮುಕ್ಕಾಲು ತೊಗೊತಾ ಇದ್ದೀನಿ. ನೆಕ್ ಲೆಂತ್ ಬಂದ್ಬಿಟ್ಟು ನಾಲ್ಕು ತೊಗೋತಾ ಇದ್ದೀನಿ. ನೀವು ಮೂರುವರೆ ಕೂಡ ತೊಗೋಬೋದು. ಅದು ಒಂದು ಪಾಪುನ ಮೆಸರ್ಮೆಂಟ್ನ ಪ್ರಕಾರ ತೊಗೊಳ್ಳಿ. ಮತ್ತು ಹಾರ್ಮೋಲ್ ಡೌನಿಂಗು ಇಲ್ಲಿ ನಾನು ನಾಲ್ಕು ತೊಗೊಂಡಿದ್ದೀನಿ. ಅದು ಕೂಡ ನೀವು ಮೂರುವರೆ ತೊಗೋಬೋದು, ತುಂಬ ಚಿಕ್ಕ ಪಾಪು ಆದರೆ ನಾಲ್ಕು ಕೂಡ ತೊಗೋಬೋದು, ನೋಡಿಕೊಂಡು ತೊಗೊಳ್ಳಿ. ಅದು ಒಂದು ಪಾಪುದು ಮೆಸರ್ಮೆಂಟ್ ನೋಡ್ಕೊಂಡು ಮಾಡ್ಕೋಬೇಕು. ಮತ್ತು ನಾನಿಲ್ಲಿ ಒಂದು ಎದೆಯ ಸುತ್ತಳತೆ ಭಾಗ ಏನಿದೆ, ಕ್ಲಾತ್ ಎಷ್ಟಿದೆ ಅಷ್ಟನ್ನು ಇಡ್ತಿದ್ದೀನಿ. ಯಾಕಂದರೆ ಒಂದು ಮೀಟ್ರ್ ಕ್ಲಾತ್ ಅಲ್ವಾ, ಅಷ್ಟೊಂದೇನು ದೊಡ್ಡ ಸೈಜ್ ಆಗಲ್ಲ ಅಂತೇಳಿ ನಾನು ಫುಲ್ಲನ್ನು ಇಡ್ತಿದ್ದೀನಿ. ಮತ್ತು ನೋಡಿ, ಹಾರ್ಮೋಲ್ ಡೌನಿಂಗಿಂದ ನಾನಿಲ್ಲಿ ಸೆವೆನ್ ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಎರಡಕ್ಕೂ ಮಧ್ಯದಲ್ಲಿ ಮಾರ್ಕ್ಗೂ ಮತ್ತು ಹಾರ್ಮೋಲ್ ಡೌನಿಂಗು ಮಧ್ಯದಲ್ಲಿ ಮುಕ್ಕಾಲು ಇಂಚು ಒಳಗಡೆಗೆ ಜಸ್ಟ್ ಈ ಥರ ಒಂದು ಸಿಂಪಲ್ಲಾಗಿ ಶೇಪನ್ನು ಮಾಡ್ಕೊಳ್ತಾ ಇದ್ದೀನಿ. ಈಗ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಮತ್ತು ನಾನಿಲ್ಲಿ ಶೋಲ್ಡರ್ ವಿಡ್ತ್ ಬಂದ್ಬಿಟ್ಟು ಎರಡೂವರೆ ಇಟ್ಟಿದ್ದೀನಿ, ನೀವು ಮೂರು ಬೇಕಾದ್ರೂ ಇಟ್ಕೋಬೋದು. ಫ್ರೆಂಡ್ಸ್ ನೋಡಿ, ತುಂಬ ಸಿಂಪಲ್ ಸ್ಟೆಪ್ಸಲ್ಲಿ ತುಂಬ ಈಸಿಯಾಗಿ ಆರಾಮಾಗಿ ನಾವು ಕೂಡ ಮನೆಯಲ್ಲಿ ಮಕ್ಕಳಿಗೆ ಈ ಥರ ಒಂದು ಫ್ರಾಕನ್ನು ಕಟ್ ಮಾಡಿ ಸ್ಟಿಚ್ ಮಾಡಿ ಹಾಕ್ಬೋದು ಫ್ರೆಂಡ್ಸ್. ಸೊ ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆ thank you so much friends. ನೋಡಿ, ಇವಾಗ ಬ್ಯಾಕ್ ಪೀಸ್ ರೆಡಿ ಆಯಿತು. ಫ್ರಂಟಿಗೆ ನಾನು ಏನು ನಾವು ನೆಕ್ಕನ್ನು ರೌಂಡ್ ಮಾಡ್ಕೊಂಡಿದ್ವಲ್ಲ, ಜಸ್ಟ್ ಮಧ್ಯಕ್ಕೆ ಒಂದು ಪಾಯಿಂಟನ್ನು ಮಾಡಿಕೊಂಡು ಒಂದು ಇಂಚ್ ಗ್ಯಾಪ್ಗೆ ನಾನು ಒಂದು ಕಟ್ಟನ್ನು ಮಾಡ್ಕೊಳ್ತೀನಿ. ಜಸ್ಟ್ ಅದು ರೌಂಡ್ ಅಲ್ಲದೆ ಒಂದು ಡಿಸೈನ್ ಥರ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಫ್ರಂಟು ಬ್ಯಾಕು ಎರಡು ರೆಡಿ ಆಯ್ತಲ್ಲ. ಇವಾಗ ಕ್ರಾಸ್ ಪೀಸನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಏನಕ್ಕಪ್ಪ ಅಂದರೆ ಬ್ಯಾಕ್ ನೆಕ್ಗೆ ಫಿನಿಶಿಂಗ್ ಮಾಡ್ಕೊಳ್ಳೋಕ್ಕೆ, ಮತ್ತು ಹಾರ್ಮೋಲ್ ಸುತ್ತಲೂ ಕೂಡ ನಾವು ಪೈಪಿಂಗನ್ನು ಇಟ್ಕೊಂಡು ಫಿನಿಶಿಂಗ್ ಮಾಡ್ಕೊಳ್ಳೋದಕ್ಕೆ. ಮತ್ತು ಫ್ರಂಟ್ ನೆಕ್ಕಿಗೆ ಮಾತ್ರ ಇಲ್ಲಿ ನಾನು ಸ್ಕ್ವಯರ್ ಪೀಸನ್ನು ತೊಗೊಂಡಿದ್ದೀನಿ. ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಉಲ್ಟಾ ಸೀದಾ ಬಟ್ಟೆನ ಚೆಕ್ ಮಾಡಿಕೊಂಡು ಒಂದು ಪಿನ್ನನ್ನು ಹಾಕ್ಕೊಳ್ಳಿ ಮತ್ತು ನೆಕ್ಕನ್ನು ಫಿನಿಶಿಂಗ್ ಮಾಡಿಕೊಂಡು. ಫ್ರೆಂಡ್ಸ್, ಇದೊಂದು ಬೇಸಿಕ್ ಬೇಸಿಕ್ಕು ಫ್ರಾಕು. ಇನ್ನು ಮುಂದಿನ ವೀಡಿಯೋಗಳಲ್ಲಿ ಒಳ್ಳೆ ಒಳ್ಳೆ ಡಿಸೈನ್ಸು ಎಲ್ಲನೂ ತೋರಿಸ್ಕೊಡ್ತೀನಿ. ಮತ್ತು ಒಬ್ಬರು ನಮಗೆ ಸಬ್ಸ್ಕ್ರೈಬರು ಕಮೆಂಟ್ ಮಾಡಿದರು ಫ್ರಾಕ್ ಕಟ್ಟಿಂಗು ತೋರಿಸಿ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಇನ್ನು ಒಳ್ಳೆ ಒಳ್ಳೆ ಡಿಸೈನ್ಸು, ಒಳ್ಳೆ ಒಳ್ಳೆ ಫ್ರಾಕ್ಸು, ಕಟ್ಟಿಂಗ್ಸು, ಸ್ಟಿಚಿಂಗು ಎಲ್ಲವನ್ನು ನಿಮ್ಮ ಮುಂದೆ ತೊಗೊಂಡು ಬರ್ತೀನಿ. ಸೊ ಫ್ರೆಂಡ್ಸ್, ಇವಾಗ ನೆಕ್ಕನ್ನು ನಾವು ಸ್ಟಿಚ್ಚನ್ನು ಮಾಡ್ಕೊಂಡಿದ್ದೀವಿ. ನೋಡಿ, ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಜಸ್ಟ್ ನಾವು ನೆಕ್ ಸುತ್ತಲೂ ಈ ಥರ ಒಂದು ಕಟ್ಟನ್ನು ಕೊಡಬೇಕಾಗುತ್ತೆ. ಆವಾಗ ನೀಟಾಗಿ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ ನಮಗೆ. ನೋಡಿ, ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಕಟ್ ಮಾಡಿ ನೀಟಾಗಿ ನೆಕ್ಕನ್ನು ಫಿನಿಶಿಂಗ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಒಂದು ಫ್ರಾಕ್ನ ಫಿನಿಶಿಂಗಿಂದ ನೀವು ಕೂಡ ಸ್ಟಿಚ್ ಮಾಡ್ಬೋದು. ಸ್ಟಾರ್ಟಿಂಗು ಬಿಗಿನರ್ಸು ಪರ್ಫೆಕ್ಷನ್ ಬರಲ್ಲ, ನನಗೆ ಕರೆಕ್ಟಾಗಿ ಬರ್ತಿಲ್ಲ ಅನ್ನೋ ಥರ ಅಂದ್ಕೋತಿರ್ತೀರಲ್ಲ. ಸೊ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೂ ಕೂಡ ತುಂಬಾ ಚೆನ್ನಾಗಿ ಪರ್ಫೆಕ್ಷನ್ನು ಫಿನಿಶಿಂಗು ಎಲ್ಲನೂ ಬರುತ್ತೆ. ಸ್ವಲ್ಪ ಪ್ರಾಕ್ಟೀಸ್ ಬೇಕು ಅಷ್ಟೇ. ಯಾವುದೇ ಒಂದು ಕೆಲಸ ಆಗಿರ್ಬೋದು ಫ್ರೆಂಡ್ಸ್, ಪರ್ಫೆಕ್ಷನ್ ಬೇಕು ಅಂದರೆ ಸ್ವಲ್ಪ ಪ್ರಾಕ್ಟೀಸ್ ಖಂಡಿತ ಬೇಕೇ ಬೇಕು. ಫ್ರೆಂಡ್ಸ್, ಸಿಂಪಲ್ಲಾಗಿ ಪೈಪಿಂಗ್ ಯಾವ ರೀತಿ ಕೊಡೋದು ಅಂತ ತೋರಿಸ್ತಿದ್ದೀನಿ. ನೋಡಿ, ಜಸ್ಟ್ ಕ್ರಾಸ್ ಪೀಸ್ ಕಟ್ ಮಾಡಿದ್ವಲ್ಲ, ಅದನ್ನು ಒಂದು ಸೈಡ್ ಕಟ್ ಮಾಡಿಕೊಂಡು ಮತ್ತು ಮೈನ್ ಕ್ಲಾತ್ ಮೇಲೆ ಸ್ಟಿಚ್ ಮಾಡಿಕೊಂಡು, ಮತ್ತು ನೋಡಿ ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಜಸ್ಟ್ ಸ್ವಲ್ಪ ರೌಂಡ್ ಮಾಡಿಕೊಂಡು ಮಾಡೋದಷ್ಟೇ. ಸೊ ಬಿಗಿನರ್ಸ್ಗೆ ಬೇಸಿಕ್ಕಿಂದ ಸ್ಟಾರ್ಟಿಂಗ್ ಬೇಕು ಅಂದರೆ ಡೀಟೇಲಾಗಿ ಒಂದು ವಿಡಿಯೋನ ಮಾಡಿ ಹಾಕ್ತೀನಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಹಾರ್ಮೋಲ್ ಕೂಡ ನಾವು ಫಿನಿಶಿಂಗ್ ಮಾಡ್ಕೊಂಡ್ವಿ, ನೆಕ್ ಕೂಡ ಫಿನಿಶಿಂಗ್ ಮಾಡ್ಕೊಂಡ್ವಿ. ಸೊ ಇದೇ ರೀತಿ ನಾನು ಬ್ಯಾಕ್ ಪೀಸು ಕೂಡ ಹಾರ್ಮೋಲು ಮತ್ತು ಬ್ಯಾಕ್ ನೆಕ್ಕು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಜಸ್ಟ್ ನಾವು ಶೋಲ್ಡರ್ಸ್ನ ಜಾಯಿಂಟ್ ಮಾಡ್ಕೊಂಡು ನೋಡೋಣ. ಮತ್ತು ಫ್ರೆಂಡ್ಸ್, ಇದು ಎಷ್ಟೊಂದು ಬ್ಲೌಸ್ ಪೀಸ್ಗಳು, ದುಪ್ಪಟ್ಟ ಮತ್ತು ಟಾಪ್ಸು ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ಅದನ್ನು ನಾವು ಯೂಸ್ ಮಾಡ್ತಿರಲ್ಲ, ಮತ್ತು ಸೈಡ್ಗಿಡೋಕ್ಕೂ ಮನಸ್ಸಾಗಲ್ಲ. ಆ ಥರ ಇರುವಾಗ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ನಾವು ಚಿಕ್ಕ ಮಕ್ಕಳಿಗೆ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಡಿಸೈನ್ಸ್ ಫ್ರಾಕನ್ನು ಮಾಡ್ಬೋದು. ಇವಾಗ ಇದು ಬೇಸಿಕ್ಕು ಜಸ್ಟ್. ನಾನು ಇನ್ನು ನೆಕ್ಸ್ಟ್ ಮುಂದಿನ ವೀಡಿಯೋಗಳಲ್ಲಿ ಒಳ್ಳೆ ಒಳ್ಳೆ ಡಿಸೈನ್ಸ್ನ ಪ್ಯಾಚ್ ವರ್ಕು, ಅಂಬ್ರೆಲಾ ಕಟ್ಟು, ಇನ್ನು ಎಲ್ಲ ಥರನೂ ಫ್ರಿಲ್ಸ್ ಇಟ್ಬಿಟ್ಟು ಮಾಡೋದು ಎಲ್ಲ ಥರ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್,
ಸೈಡ್ಗೆ ಇನ್ನೂ ಒಂದು ಡಬಲ್ ಸ್ಟಿಚ್ಚನ್ನು ಹಾಕ್ಕೊಂಬಿಟ್ಟು ಬಾಟಮ್ನ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋಣ.
ಫೈನಲಿ ಫಿನಿಶಿಂಗ್ ಮಾಡಿಕೊಂಡು ನೋಡೋಣ. ನೋಡಿ ಫ್ರೆಂಡ್ಸ್, ಬಾಟಮಲ್ಲಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಜಿಗ್ಜಾಗ್ ಕೂಡ ಮಾಡ್ಕೋಬೋದು. ಸೊ ಫೈನಲಿ ಫಿನಿಶಿಂಗ್ ಆಯಿತು. ಯಾವ ರೀತಿ ಫ್ರಾಕ್ ರೆಡಿ ಆಯಿತು ಅಂತ ನೋಡೋಣ. ಮತ್ತು ಫ್ರೆಂಡ್ಸ್, ಪಾಪುಗೆ ವೇರ್ ಮಾಡಿ ನೋಡೋಣ ಯಾವ ರೀತಿ ಕಾಣಿಸುತ್ತೆ ಅಂತ. ಸೊ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಸಿಂಪಲ್ಲಾಗಿ ಒಂದು ಸುಮ್ಮನೆ ಇಟ್ಟಿರೋ ಒಂದು ಕ್ಲಾತಲ್ಲಿ ಎಷ್ಟು ಸುಂದರವಾಗಿರುವಂಥ ಫ್ರಾಕನ್ನು ಮಾಡ್ಬೋದು. ಫ್ರೆಂಡ್ಸ್, ವಿಡಿಯೋನ ನೋಡಿದ್ರಲ್ವಾ? ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. Thank you for watching friends. Thank you.